ನಾವು ಬುದ್ಧನ ಒಂದು ದೇವ್ರ ರೀತಿಯಲ್ಲಿ ನೋಡಬಾರ್ದು, which Baba Saheb also has said. ನಾವು ಒಂದು ಐಡಿಯಲಿಸ್ಟ್, ಒಂದು Philosopher ಆಗಿ ನೋಡಬೇಕು. ಮೊದಲನೇದಾಗಿ ಮಂಜುಳಾ, ಪ್ರಿಯಾಂಕಾ ಮತ್ತು ರೂಮಿ ಅವರಿಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳು. ನಾನು ಒಂದು ಇವರು ಭಾರತಿಯವರು ಭಾಳ ಅದ್ಭುತವಾಗಿ, ಭಾಳ ಸೊಗಸಾಗಿ ಮೂರು ಪುಸ್ತಕನ ರಿವ್ಯೂ ಮಾಡೋದು, it is not a easy job. But ಅವರು ಪ ಪೋಯಮ್ಸ್ ಅವರು ಎಲ್ಲ ಪುಸ್ತಕಗಳಲ್ಲಿ ಓದಿ ಅದನ್ನು ಹೇಳ್ತಾ ಇರಬೇಕಾದ್ರೆ, ನಾನು ಓದಿರೋ ಪೋಯಮ್ಸ್ ತುಂಬ ಬಹಳ ರೆಫರೆನ್ಸ್ ಹೇಳಿದ್ರು. The most important thing is love is political ಅಂತ ಹೇಳಿದ್ರು. ನಾನು ಮೂರು ಪುಸ್ತಕಗಳನ್ನ ಪೂರ್ತಿ ಓದಿಲ್ಲ, ಬಟ್ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಓದಿದ್ದೀನಿ. ಅದನ್ನ ಓದಿದಾಗ ಫಸ್ಟ್ ನನಗೆ ಥಾಟ್ ಬಂದಿದ್ದು ಲವ್ is political ಅಂತ. ಎಲ್ಲರಿಗೂ ಗೊತ್ತಿರ್ಬೋದು, African American black feminist Bell Hooks ಅವರು ಲವ್ is political ಅಂತ ಬರೀತಾರೆ. ನಾವು ಸಾಹಿತ್ಯದ ಬಗ್ಗೆ ಮಾತಾಡಿದಾಗ ಫಾರ್ the longest time ಒಂದು ಸಾಹಿತ್ಯ ಒಂದು ಮೇಲ್ಜಾತಿ ಅಥವಾ ಒಂದು ಪ್ರಿವಿಲೇಜ್ ಕಮ್ಯುನಿಟಿಗೆ ಸೀಮಿತವಾಗಿತ್ತು. ಅದ್ರ ಜೊತೆಗೆ ಸಾಹಿತ್ಯ ಹೀಗೇ ಇರಬೇಕು, ಒಂದು ಚೌಕಟ್ಟಲ್ಲೇ ಇರಬೇಕು, ಒಂದು ಗ್ರಾಮರ್ ಈ ಥರ ಇರಬೇಕು, ಒಂದು ಪದ ಬಳಕೆ ಹಿಂಗಿರಬೇಕು ಅನ್ನೋ ಆ ಒಂದು ರೂಲ್ಸ್ ಇತ್ತು. ಬಟ್ ಕರ್ನಾಟಕದ ಕಾಂಟೆಕ್ಸ್ಟಲ್ಲಿ ನೋಡ್ಬೇಕಂದ್ರೆ ನಮ್ಮ ಬಸವಣ್ಣನವರ ಆ ಹನ್ನೆರಡನೇ ಶತಮಾನದಲ್ಲಿ ಆ ರೂಲ್ಸ್ ಒಂದು ಸ್ವಲ್ಪ ಬ್ರಿ ಆ ಒಂದು ಏನಂತಾರೆ ಒಂದು ಫ್ಲೆಕ್ಸಿಬಿಲಿಟಿ ಬಂತು ಸಾಹಿತ್ಯಕ್ಕೆ ಶರಣ ವಚನ ಸಾಹಿತ್ಯದಿಂದ. ಅದಾದಮೇಲೆ ಕಬೀರ್ ಆಗಿರಬಹುದು, ಬಹಳ ಬಹಳ ಪ್ರೋಗ್ರೆಸಿವ್ ಒಂದು social anti caste pro feminist literature ಈ ಒಂದು ಬ್ರಾಹ್ಮಣಿಕಲ್ ಲಿಟ್ರೇಚರ್ಗೆ ಒಂದು ಕೌಂಟರ್ ಲಿಟ್ರೇಚರ್ ಆಗಿ ಬರೋದ್ರಿಂದ ಆ ಒಂದು ಸಾಹಿತ್ಯದ ಒಂದು paradigm, the entire paradigm shifted. And ಆ ಮೂಲಕ ಒಂದು ನಾನು ಪುಸ್ತಕಗಳನ್ನ ಓದಬೇಕಾದ್ರೆ Swabhimanada Guttinyaga ಅಂತ ಫಸ್ಟ್ ನಾನು ಇವರು ಮುರಳಿ ಅವ್ರು ನನಗೆ ಸಾಫ್ಟ್ ಕಾಪಿ ಕಳಿಸಿದ್ರು. ಅದು ಓಪನ್ ಮಾಡಿದ ತಕ್ಷಣ ಸ್ವಾಭಿಮಾನ ಅಂತ ನಾವು ನೋಡಿದ ತಕ್ಷಣ ನನಗೆ ಫಸ್ಟ್ ಜ್ಞಾಪಕ ಬಂದಿದ್ದು ಬಾಬಾ ಸಾಹೇಬ್ರು. ಆ ಪದ ಸ್ವಾಭಿಮಾನ ಅಂತ ನಾವು ಹೇಳಿದ ತಕ್ಷಣ ಒಂದು ಸಿನಾನಿಮ್, ಒಂದು ಪರ್ಯಾಯವಾಗಿ ನಾವು ಯಾರ ಯಾರನ್ನಾದ್ರೂ ಅಥವಾ ಯಾವುದಾದ್ರೂ ವಸ್ತುನ ಒಂದು ಆಲೋಚನೆ ಮಾಡ್ಬೇಕಂದ್ರೆ ನನ್ ನನಗೆ ಪರ್ಸ್ನಲ್ ಆಗಿ ನೀವು ಕೂಡ ಇದನ್ನ ಒಪ್ಕೊಂತೀರಾ ಅನ್ಕೊಂತೀನಿ. ಸ್ವಾಭಿಮಾನ ಅಂದ ತಕ್ಷಣ ಬಾಬಾ ಸಾಹೇಬ್ರ ಜ್ಞಾಪಕ ಬಂದರು. ಹಾಗೆಯೇ ನಾನು ಪುಸ್ತಕ ಓದ್ತಾ ಇದ್ರೆ ಒಂದು ಪದ್ಯ ಬಾಬಾ ಸಾಹೇಬ್ರ ಬಗ್ಗೆನೇ ಇದೆ. ಪ್ರಿಯಾಂಕಾ ಭಾಳ ಚೆನ್ನಾಗಿ ಬರೆದಿದ್ದಾರೆ ಬಾಬಾ ಸಾಹೇಬ್ರ ಬಗ್ಗೆ. And I always take Baba Saheb as an inspiration. ಅವರು ಬಾಬಾ ಸಾಹೇಬ್ ಇವತ್ತಿದ್ದಿದ್ರೆ ಹೇಗಿರೋದು ಅಂತ ಬರೆದಿದ್ದಾರೆ. ಇದನ್ನು ನಾನು ಭಾಳ ಸಮಯದಲ್ಲಿ ಯೋಚಿಸ್ತಿದ್ದೆ. ನಾನು ವಿಶ್ವಸಂಸ್ಥೆಗೆ ಆಯ್ಕೆ ಆದಮೇಲೆ ಭಾಳ ಕೆಲಸ ಮಾಡಬೇಕಾದ್ರೆ ಜಾತಿ ತಾರತಮ್ಯದ ಬಗ್ಗೆ ಆಗಲಿ ಅಥವಾ ದಲಿತ ಮಹಿಳೆಯರ ಬಗ್ಗೆ ಆಗಲಿ, ಗ್ಲೋಬಲ್ ಪ್ಲ್ಯಾಟ್ಫಾರ್ಮಲ್ಲಿ ಮಾತಾಡಿದಾಗೆಲ್ಲ ಬಹಳ ರೆಸಿಸ್ಟೆನ್ಸ್ ಇದೆ, ಇದನ್ನು ನೀವು ಜಾತಿ ಬಗ್ಗೆ ಮಾತಾಡಬಾರ್ದು, ಈ ಕ ಈ ಥರ ಇದು ಮಾಡಬಾರ್ದು ಅಂತ. ಆವಾಗ ನಾನು ಅನ್ಕೊತಿದ್ದೆ, ಈಗ ಈ ಮೂಮೆಂಟಲ್ಲಿ ಬಾಬಾ ಸಾಹೇಬ್ರು ಇದ್ದಿದ್ರೆ ಏನು ಮಾಡೋರು ಅಂತ. ಸೊ ನನ್ನ ನನಗೆ ಒಂದು ಇನ್ಸ್ಪಿರೇಷನ್ ಆಗಿ ನೋಡಿದೆ ಆ ಆ ಒಂದು ಕವನಾನ ಬಾ ಬಾಬಾ ಸಾಹೇಬ್ರ ಬಗ್ಗೆ ಬರೆದಿರೋದು. ಅದೇ ರೀತಿ ಎಲ್ಲ ಪದ್ಯಗಳಲ್ಲೂ ಮಂಜುಳಾ ಅವರು ಇರ್ಬೋದು ಅಥವಾ ರೂಮಿ ಅವರ ಕವನಗಳಲ್ಲಿ, ಪ್ರಿಯಾಂಕಾ ಅವರ ಕವನಗಳಲ್ಲಿ ಪ್ರೀತಿ ಅನ್ನೋದು it reflects. ಒಂದು ಮೊಹಬ್ಬತ್ ಅಂತ ಬರೆದಿದ್ದಾರೆ ರೂಮಿ ಅವರು. ಮತ್ತು ಇವರು ಪ್ರಿಯಾಂಕಾ, ಇವರು ಮಂಜುಳಾ ಅವರು ಪ್ರೇಮದ ಬಗ್ಗೆ ಬರೆದಿದ್ದಾರೆ. ಸೊ ಈ ಕಾಂಟೆಕ್ಸ್ಟಲ್ಲಿ ಬೆಲ್ ಹುಕ್ಸ್ ಅವರು ಒಂದು ಇದು ಹೇಳ್ತಾರೆ, the moment we choose to love we begin to move against domination ಅಂತ. There is there is no revolution without love ಅಂತ ಹೇಳ್ತಾರೆ ಬೆಲ್ ಹುಕ್ಸ್ ಅವರು. The moment we choose to love we begin to move against domination, against oppression. The moment we choose to love we begin to move towards freedom, to act in ways that liberate ourselves and others. So ನಾವು ಒಂದು ಸಾಹಿತ್ಯದ ಬಗ್ಗೆ, ಒಂದು ತಳ ಸಮುದಾಯದ ಸಾಹಿತ್ಯದ ಬಗ್ಗೆ ಮಾತಾಡಿದಾಗ ಮೂರು ಜನ ಬಹಳ ಬಹಳ ಅದ್ಭುತವಾಗಿ ಅವರ ಸ್ವಂತ ಎಕ್ಸ್ಪೀರಿಯನ್ಸಸ್ ಇರ್ಬೋದು ಅಥವಾ ಅವರು ನೋಡಿರೋ ಎಕ್ಸ್ಪೀರಿಯನ್ಸಸ್, ಅವರ ಸ್ನೇಹಿತರಿಗಾಗಿರೋ ಒಂದು ಅನುಭವಗಳನ್ನ ಬಹಳ ಚೆನ್ನಾಗಿ ಸೊಗಸಾಗಿ ಬರೆದಿದ್ದಾರೆ. ಅದರಲ್ಲಿ ಒಂದು ಅಸರ್ಷನ್, ಒಂದು ಫೈಟ್, ಒಂದು ಸ್ಟ್ರಗಲ್, ಈ ಎಲ್ಲ ಎಲಿಮೆಂಟ್ಸ್ ಇದೆ. ಬಟ್ ಅದರ ಜೊತೆಗೆ ಆ ಪ್ರೀತಿ, ಆ ಪ್ರೇಮ ಅನ್ನೋ ಎಲಿಮೆಂಟ್ ಅದು ತಳ ಸಮುದಾಯದ ಸಾಹಿತ್ಯದಲ್ಲೇ ನೀವು ಕಾಣ್ ಕಾಣಿಸೋ ಒಂದು ಇದಿದೆ. ಒಂದು ಪ್ರೀತಿಯಿಂದ ನಾವು ಆ ಹೈರಾರ್ಕಿ ಇರೋ ಒಂದು ಸಿಸ್ಟಮಿಕ್ ಹೈರಾರ್ಕಿ ಅಥವಾ ಇನ್ಸ್ಟಿಟ್ಯೂಷನಲೈಸ್ಡ್ ಹೈರಾರ್ಕಿ ಏನಿದೆ ಅದನ್ನು ಒಂದು ಪ್ರೀತಿ, ಎಂಪತಿ, ಸಿಂಪತಿ ಈ ಪದಗಳಿಂದ ನಾವು ಆ ಒಪ್ರೆಷನ್ ಅನ್ನೋದನ್ನು ಮುರಿಬಹುದು, ಅದನ್ನು ಡಿಸ್ ಡಿಕನ್ಸ್ಟ್ರಕ್ಟ್ ಮಾಡ್ಬೋದು ಅನ್ನೋದು ರೂಮಿ ಅವರು, ಮಂಜುಳಾ ಅವರು, ಪ್ರಿಯಾಂಕಾ ಅವರು ಬಹಳ ಬಹಳ ಅದ್ಭುತವಾಗಿ ಬರೆದಿದ್ದಾರೆ. ಪ್ರಿಯಾಂಕಾ ಅವ್ರು ಹೇಳ್ ಹೇಳ್ತಿದ್ರು, ನಾನು ಸಾಹಿತ್ಯ ಆ ಬ್ಯಾಕ್ಗ್ರೌಂಡಿಂದ ಬರಲ್ಲ ಅಂತ. I am glad ನೀವು ಆ ಬ್ಯಾಕ್ಗ್ರೌಂಡಿಂದ ಬರಲ್ಲ. ಆ ಬ್ಯಾಕ್ಗ್ರೌಂಡಿಂದ ಬಂದರೆ ಒಂದು ಬ್ರಾಹ್ಮಣಿಕಲ್ ಸಿಸ್ಟಮ್ ಆಗಿಬಿಡುತ್ತೆ. ನಮ್ಮ ತಾತ ರೈಟರು, ನಮ್ಮಪ್ಪ ರೈಟರು, ನಮ್ಮಮ್ಮ ರೈಟರ್, ನಾನು ರೈಟರ್. ಇದು ಆ ಆ ಬ್ರಾಹ್ಮಣಿಕಲ್ ಸಿಸ್ಟಮ್ನ ನಾವು ಬ್ರೇಕ್ ಮಾಡಿ, and and I look at her as an inspiration, as someone who is very young and writing such radical stuff. And ಅವ್ರು ಹೇಳ್ತಿದ್ರು, ತುಂಬ ನಾನು ಡೈರೆಕ್ಟಾಗಿ ತುಂಬ ಬ್ಲಂಟಾಗಿ ಬರೆದಿರೋದ್ರಿಂದ ಪ್ರಾಬ್ಲಮ್ ಆಗ್ಬೋದು ಅಂತ. ಎಲ್ಲ ಕಡೆ ನಾವು ಒಂದು ಸಿಸ್ಟಮ್ನ ಕೌಂಟರ್ ಮಾಡಿದಾಗ ಪ್ರಾಬ್ಲಮ್ ಇರುತ್ತೆ. ಒಂದು ಸಾವಿರಾರು ವರ್ಷಗಳಿಂದ ಒಂದು ಪೇಟ್ರಿಯಾರ್ಕಿ ಆಗಲಿ, ಒಂದು ಜಾತೀಯತೆ ಆಗಲಿ, ಒಂದು ಕ್ಲಾಸ್ ಸಿಸ್ಟಮ್ ಆಗಲಿ, ಆ ಹೈರಾರ್ಕಿ ಅನ್ನೋದನ್ನ ನಾವು ಕೌಂಟರ್ ಮಾಡಿದ ತಕ್ಷಣ ಯಾರಿಗೋ ಒಂದು ಕಡೆ ಚುಚ್ಚುತ್ತೆ, ತೊಂದರೆ ಆಗುತ್ತೆ. ಸೊ ಅದಕ್ಕೆ ನಾವು ಭಯ ಪಡಬಾರ್ದು. And your poems has been a great great inspiration for me, I must tell you truly and honestly. And ಆ, ಆ, ಒಂದು ಇವರು ಆಮ್ರಪಾಲಿ ಅನ್ನೋ ಆ, ಒಂದು ಪ ಕವನ ಬರೆದಿದ್ದಾರೆ. ನಾನು ಬುದ್ಧಿಸಮ್ನ ಒಂದು ಫಿಲಾಸಫಿ ಆಗಿ ನೋಡ್ತೀನಿ as someone who comes from a Dalit community. ನಾವೆಲ್ಲರೂ ಬಾಬಾ ಸಾಹೇಬರು ಬುದ್ಧಿಸಮ್ನ ಎಂಬ್ರೇಸ್ ಮಾಡಿಕೊಂಡ್ರು. ಅದರಿಂದ ಬುದ್ಧಿಸಮ್ನ ಒಂದು ಫಿಲಾಸಫಿ ಆಗಿ ನೋ ನೋಡೋ ಆ ಒಂದು ಸ್ಟ್ರಕ್ಚರಲ್ಲಿ ಆಮ್ರಪಾಲಿ ಆ ಒಂದು ಪ್ಯೂರಿಟಿ ಪೊಲ್ಯೂಷನ್ ಕಾನ್ಸೆಪ್ಟ್ನ ಬಹಳ ತುಂಬ ಅದ್ಭುತವಾಗಿ ನೀವು ಬರೆದಿದ್ದೀರಾ. ಈಗ ನಾ it it draws parallel with Sule Sakavva. ನಾವು ಬಸವಣ್ಣ ಕಾಲದಲ್ಲಿ ನೋ ನೋಡಿದಾಗ ಹೇಗೆ ಒಬ್ಬರು ಒಬ್ಬರು ಪ್ರಾಸ್ಟಿಟ್ಯೂಟ್ಗೆ, ಒಬ್ಬರು ಸೆಕ್ಸ್ ವರ್ಕರ್ಗೆ ಆ ಸ್ಥಾನ ಕೊಟ್ಟರು, ಅದೇ ಸ್ಥಾನ ಅದು ಅದು ತಳ ಸಮುದಾಯದ ಸಾಹಿತ್ಯಗಳಲ್ಲಿದೆ. ನಾವು ಒಬ್ಬರನ್ನ ಕಮ್ಮಿ, ಒಬ್ಬರನ್ನ ಮೇಲೆ ಕೀಳು ಅಂತ ನೋಡ್ದಿರೆ, ಆ ಒಂದು ಜೆಂಡರ್, ಆ ಒಂದು ಸ್ಟ್ರಕ್ಚರಲ್ಲಿ ನೋಡ್ದಿರೆ, ಆ ಆ ಒಂದು ಈಕ್ವಾಲಿಟಿ ಸ್ಪೇಸಲ್ಲಿ ನೋಡ್ತಿದ್ದೀವಿ. That is the speciality of resistance literature, revolutionary literature and literature of the oppressed communities. And in fact ಒಂದು ಬುದ್ಧ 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 ಬಗ್ಗೆ ಒಂದು ಕವನ ಬರೆದಿದ್ದೀರಾ ಇವರು ಪ್ರಿಯಾಂಕಾ ಅವರು. ಅದರಲ್ಲಿ ನಿರ್ಲಿಪ್ತ ಅಂತ ಒಂದು ಪದ ಬಳಕೆ, ಒಂದು ನಿರ್ಲಿಪ್ತರಾಗಿದ್ದಾರೆ ಬುದ್ಧ ಅಂತ. So it it really touched me because ನಾವು ಬುದ್ಧನ ಒಂದು ದೇವ್ರ ರೀತಿಯಲ್ಲಿ ನೋಡಬಾರ್ದು, which Baba Saheb also has said. ನಾವು ಒಂದು ಐಡಿಯಲಿಸ್ಟ್, ಒಂದು Philosopher ಆಗಿ ನೋಡಬೇಕು. ಆ ಪ ಆ ಕವನನ ನಾನು ಓದಿದಾಗ I felt that Buddha ಒಂದು ಒಬ್ಬ ಪರ್ಸನ್, ಒಬ್ಬ ಇಂಡಿವಿಜುವಲ್ ನನ್ನ ಪಕ್ಕದಲ್ಲಿ ಇದ್ದಾರೆ. ಅವರು ಈಗ ನಡೀತಾ ಇರೋ ಸಿಚುಯೇಷನ್ ನೋಡಿ ಡಿಸಿಲ್ಯೂಷನ್, ಏನಾಗ್ತಿದೆ ಈ ಜಗತ್ತಿಗೆ ಅನ್ನೋ ಅನ್ನೋ ಆ ಒಂದು ಇಮ್ಯಾಜಿನೇಷನ್ ಬಂತು ನನಗೆ ಆ ಪೊಯಮ್ನ, ಆ ಕವನನ ಓದಿದಾಗ. So for the longest time ಸಾಹಿತ್ಯ ಎಷ್ಟು ಕಾಂಪ್ಲಿಕೇಟೆಡ್ ಆಗಿತ್ತಂತಂದರೆ ನಮ್ಗೆ ಅರ್ಥನೇ ಆಗ್ತಿರಲಿಲ್ಲ. ಪ್ರಾಬಬ್ಲಿ ನಾನೊಂದು ಕವನ ಓದೋಕ್ಕೆ ಎರಡು ಸರಿ ಡಿಕ್ಷನರಿ ನೋಡಬೇಕಾಗಿತ್ತು. But it is really important that oppressed community ಕ ಕವನಗಳು ಹೇಗೆ it is raw, it is pure and pure I am telling in a very positive way, not in the context of Brahminical way. It is it is accurate experiences. Probably ಈಗ ಪ್ರಿಯಾಂಕಾ ಆಗಲಿ, ಮಂಜುಳಾ ಆಗಲಿ, ರೂಮಿ ಅವರಾಗಲಿ, I cannot take away the experience, neither I can experience their experience, but I have immense respect. ಅಷ್ಟೊಂದು ಈಸಿ ಅಲ್ಲ. ನಾವು ಒಂದು ರೊಮ್ಯಾಂಟಿಸಿಸಮ್ ಮಾಡ್ತೀವಿ ಸ್ಟ್ರಗಲ್ನ, ಸ್ಟ್ರಗಲ್ ಮಾಡಬೇಕು, ಫೈಟ್ ಮಾಡಬೇಕು ಅಂತ. ಒಂದು ಮೂಮೆಂಟಲ್ಲಿ ಅನ್ಸುತ್ತೆ, ನಾನು ಯಾಕೆ ಯಾವಾಗಲೂ ಫೈಟ್ ಮಾಡಿರ್ ಮಾಡ್ಕೊಂಡಿರಬೇಕು, ಸಮಾಧಾನವಾಗಿ ನಾನು ಖುಷಿಯಾಗಿರಬೇಕು ಎಲ್ಲರಂಗೆ ಅಲ್ವಾ? ಯಾವಾಗ್ಲೂ ಫೈಟು, ಯಾವಾಗ್ಲೂ ಸ್ಟ್ರಗಲ್ಲು, ಯಾವಾಗಲೂ ಪ್ರೊಟೆಸ್ಟು, ಅದು ಮಾಡಬೇಕು. It's it it is part of the society. But oppressed communities ಬಂದಾಗ, ತಳ ಸಮುದಾಯದವ್ರು ಬಂದಾಗ, ನೀವು ಹೋಗಿ ಫೈಟ್ ಮಾಡಿ, ನೀವು ಹೋಗಿ ಹೋರಾಡಿ, ಆ ಒಂದು it's generational trauma.
ಟ್ರಾಮಾ, ಬಾರ್ ಭಾರತಿ ಅವ್ರು ಭಾಳ ಚೆನ್ನಾಗಿ ಹೇಳಿದ್ರು, ಆ ಗಾಯ, ಆ ಗಾಯದ ಕಲೆ. ಆ್ಯಂಡ್ I see that ಆ ಕಲೆ ಒಂದು ಜನ್ರೇಷ್ನಲ್ ಟ್ರಾಮಾ, ಒಂದು ಜನ್ರೇಷ್ನಲ್ ವೆಲ್ತ್ಗೆ ಜನ್ರೇಷ್ನಲ್ ಟ್ರಾಮಾಗೆ ಬಹಳ ವ್ಯತ್ಯಾಸ ಇದೆ. ಸೊ ಜನ್ರೇಷ್ನಲ್ ವೆಲ್ತ್ ಇದ್ದಾಗ ಆ ಟ್ರಾಮಾ ಇರಲ್ಲ. ಜನ್ರೇಷ್ನಲ್ ಟ್ರಾಮಾ ಇದ್ದಾಗ ನನ್ನ ತಾಯಿಗೆ ಹಿಂಗಾಯಿತು, ನಮ್ಮ ಅಜ್ಜಿಗೆ ಹಿಂಗಾಯಿತು, ನಮ್ಮ ತಂದೆಗೆ ಹೀಗಾಯಿತು, ನನ್ನ ಸ್ನೇಹಿತೆಗೆ ಹೀಗಾಯಿತು ಅನ್ನೋ ಆ ಟ್ರಾಮಾ ಇದೆಯಲ್ಲ, ಅದನ್ನು ನಾವು ಆ ರೊಮ್ಯಾಂಟಿಸಿಸಮ್ ಆಫ್ ಟ್ರಾಮಾನ ಸ್ವಲ್ಪ ಕಮ್ಮಿ ಮಾಡಿದ್ರೆ ಅದು ಒಪ್ರೆಸ್ ಕಮ್ಯುನಿಟೀಸ್ಗೆ ಒಂದು ಒಂದು it gives a breathing space. And today I I take this opportunity. Thank you so much ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ. I will not take much time because ಎಲ್ಲರೂ ಭಾರತಿಯವರು, ಮಂಜುಳಾ, ಪ್ರಿಯಾಂಕಾ, ರೂಮಿ ಎಲ್ಲ ಎಲ್ಲರೂ ತುಂಬ ಭಾಳ ಅದ್ಭುತವಾಗಿ ಪುಸ್ತಕದ ಬಗ್ಗೆ ಮಾತಾಡಿದ್ದಾರೆ. And thank you so much, and it is a huge huge privilege to be here, part of all of you, and to be sharing the dais with you all. Uh, and once again, uh, thank you Ashwini, thank you Mamta, thank you Murali, and uh, ಎಲ್ಲರಿಗೂ ಜೈ ಭೀಮ್. Thank you so much.